ಈ ದಿನ ಮಂಡ್ಯದಲ್ಲಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನೇತೃತ್ವದಲ್ಲಿ ಏನು ನಮ್ಮ ಭಾರತ ಸರ್ಕಾರ, ಪ್ರಧಾನಿ ನರೇಂದ್ರ ಮೋದಿ ನೇತೃತ್ವದ ಕೇಂದ್ರ ಸರ್ಕಾರದ ಮಧ್ಯಂತರ ಬಜೆಟ್ನಲ್ಲಿ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸಮತೆಯ ವಿರೋಧಿಯಾದಂಥ ಮಧ್ಯಂತರ ಬಜೆಟ್ ಅಂತೇಳಿ ಈ ಬಜೆಟನ್ನು ಖಂಡಿಸಿ ಇವತ್ತು ಮಂಡ್ಯದಲ್ಲಿ ಬೃಹತ್ ಮೆರವಣಿಗೆ ಮಾಡೋದ್ರ ಮೂಲಕ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿ ಪತ್ರವನ್ನು ಸಲ್ಲಿಸಿದ್ದೀವಿ. ಈ ಹೋರಾಟದ ಮುಖ್ಯ ಉದ್ದೇಶ ಏನಂದರೆ, ನರೇಂದ್ರ ಮೋದಿಯವರಿಗೆ ನಾವು ಕಳೆದ ಹತ್ತು ವರ್ಷದಿಂದನೂ ಕೂಡ ಈ ದೇಶದಲ್ಲಿ ನಮ್ಮ ಈ ರಾಷ್ಟ್ರೀಯ ಎಸ್ ಸಿ ಎಸ್ ಟಿ ಉಪಯೋಜನೆ ಕಾಯ್ದೆ ಜಾರಿ ಮಾಡಿ ಕೇಂದ್ರ ಬಜೆಟ್ನಲ್ಲಿ ತರ್ಟಿ ಪರ್ಸೆಂಟು ಶೇಕಡ ಮೂವತ್ತರ ಅನುದಾನವನ್ನು ಮೀಸಲಿಡಬೇಕು ಅಂತೇಳಿ ಒತ್ತಾಯ ಮಾಡಿದ್ದೀವಿ. ಹಾಗೆಯೇ ರಾಷ್ಟ್ರೀಯ ಜಾತಿ ಜನಗಣತಿ ಮಾಡಲಿಕ್ಕಾಗಿ ಅನುದಾನವನ್ನು ಮೀಸಲಿಡಬೇಕು. ಹಾಗೆ ರೈತರ ಕೃಷಿ ಉತ್ಪನ್ನಗಳಿಗೆ ವೈಜ್ಞಾನಿಕ ಬೆಲೆಯನ್ನು ನಿಗದಿ ಮಾಡಬೇಕು ಅಂತೇಳಿ ನಿರಂತರವಾಗಿ ಒತ್ತಾಯ ಮಾಡ್ತಾ ಬಂದಿದ್ದೀವಿ. ಆದರೆ ಕೇಂದ್ರ ಸರ್ಕಾರದ ಬಜೆಟ್, ಸನ್ಮಾನ್ಯ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರ ಈ ಬಜೆಟ್ನಲ್ಲಿ ಈ ಮೂರು ಅಂಶಗಳನ್ನು ಮತ್ತು ಹಲವು ನಮ್ಮ ಬೇಡಿಕೆಗಳನ್ನು ಈ ಕೇಂದ್ರ ಸರ್ಕಾರ ಕೇಂದ್ರ ಬಜೆಟ್ನಲ್ಲಿ ಸ್ಪಂದನೆ ಮಾಡದೇ ಇರೋದ್ರಿಂದ ಈ ಕೇಂದ್ರ ಬಜೆಟ್ ಸಾಮಾಜಿಕ ನ್ಯಾಯ ಮತ್ತು ಆರ್ಥಿಕ ಸಮತೆಯ ವಿರೋಧಿಯಾದ ಬಜೆಟ್, ಇದು ರೈತರ ವಿರೋಧಿಯಾದ ಬಜೆಟ್, ಇದು ದಲಿತರ ವಿರೋಧಿಯಾದ ಬಜೆಟ್, ಇದು ಕಾರ್ಮಿಕ ವಿರೋಧಿಯಾದ ಬಜೆಟ್. ಆದ ಕಾರಣಕ್ಕಾಗಿ ಕೇಂದ್ರ ಸರ್ಕಾರದ ಈ ಜನವಿರೋಧಿ ಬಜೆಟನ್ನು ನಾವು ಖಂಡಿಸಿ ಈ ದಿನ ಬೃಹತ್ ಪ್ರತಿಭಟನೆ ಮಾಡಿ ಆ ನರೇಂದ್ರ ಮೋದಿ ಅವರಿಗೆ ಎಚ್ಚರಿಸ್ತಾ ಇದ್ದೀವಿ. ನೀವು ಜನಸಾಮಾನ್ಯರ, ರೈತರ, ಕಾರ್ಮಿಕರ, ದಲಿತರ ಬದುಕನ್ನು, ಅವರ ಆಶಯಗಳನ್ನು, ಅವರ ಹಕ್ಕುಗಳನ್ನು ರಕ್ಷಣೆ ಮಾಡದೇ ಇದ್ದರೆ ನಿಮ್ಮ ಸರ್ಕಾರ ಕೂಡಲೇ ಪತನ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಈ ಮೂಲಕ ನಾವು ಕೊಟ್ಟಿದ್ದೇವೆ. ಜೈ ಭೀಮ್, ಜೈ ಭಾರತ್.